ಮಕ್ಕಳೇ ನೋಡಿ, ಸೆಕೆಂಡ್ ಪಿ ಯು ಸಿನಲ್ಲಿ ಎಷ್ಟು ಬರೆದ್ರೂ ನಮಗೆ ಮಾರ್ಕ್ಸು ಔಟ್ ಆಫ್ ಔಟ್ ಬರ್ತಾ ಇಲ್ಲ ಅಂತಕ್ಕಂಥವ್ರು ನೀವು ಇದನ್ನು ರೆಫರ್ ಮಾಡ್ಬೋದು. ಯಾವ ರೀತಿ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ ಅಂತ. ನೋಡಿ ಮಕ್ಕಳೇ, ಯಾವ ರೀತಿ ಆನ್ಸರ್ನ ಬರೆದಿದ್ದಾರೆ ಅಂತ. ಹ್ಯಾಂಡ್ ರೈಟಿಂಗ್ ನೀಟಾಗಿರಬೇಕು ಈ ರೀತಿ, ಆ್ಯಂಡ್ ಯಾವುದ್ರಲ್ಲೂ ಮಿಸ್ಟೇಕ್ಸ್ ಆಗಿರಬಾರ್ದು. ನೋಡ್ಕೊಳ್ಳಿ, last year two thousand twenty five main ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡಿದ ವಿದ್ಯಾರ್ಥಿಯ ಆನ್ಸರ್ ಪೇಪರ್ ಇದಾಗಿರುತ್ತೆ. ನಿಮಗೆ ನಾಳೆನೇ ಕನ್ನಡ ಎಕ್ಸಾಮ್ ಇರೋದ್ರಿಂದ ನೀವು ಕೂಡ ಇದನ್ನು ಒಂದ್ಸಲಿ ರೆಫರ್ ಮಾಡ್ಕೊಂಡು ಹೋಗಿ. ಸೊ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ನಾವು ಆನ್ಸರ್ ಬರಿಬೇಕು ಅಂತ. ನೀಟಾಗಿ ಕೊನೆಯವರೆಗೂ ಒಂದೇ ರೀತಿಯಾದಂಥ ಹ್ಯಾಂಡ್ ರೈಟಿಂಗ್ ಬರಿಬೇಕು, ಟೈಮ್ ಉಳಿಸ್ಕೋಬೇಕು. ಮೇಯ್ನ್ ಇರೋದನ್ನು ಅಂಡರ್ಲೈನ್ ಮಾಡ್ಬೋದು ನೀವು, ಇಂಪಾರ್ಟೆಂಟ್ ಅನಿಸೋದನ್ನು. ಕ್ವಶನ್ ನಂಬರ್, ಮೇಯ್ನ್ ನಂಬರ್ ಎಲ್ಲ ಮೆನ್ಷನ್ ಮಾಡಬೇಕು. ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಸ್ ಇಲ್ದೇ ನೀವು ಬರಿಬೇಕಾಗತ್ತೆ. ಅದೇ ರೀತಿ ಪ್ಯಾಸಿಂಗ್ ಪಾಸಿಂಗ್ ಪ್ಯಾಕೇಜ್ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಯಾರೆಲ್ಲ ನಾಳೆ second P U C exam ಬರೀತಾ ಇರ್ತೀರಾ, ಎಲ್ಲರಿಗೂ ಆಲ್ the best. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ದಿರ ನೀಟಾಗಿ ನಿಮ್ಮ ಆನ್ಸರ್ನ ಬರೆದು ಬನ್ನಿ. ಎಲ್ಲರೂ ಉತ್ತಮ ಅಂಕಗಳನ್ನು ಸ್ಕೋರ್ ಮಾಡಿ. ನೋಡಿ, ಯಾವ ರೀತಿ ಮಿಸ್ಟೇಕ್ಸ್ನು ಮಾಡಿಲ್ಲ. So eighty out of eighty score ಮಾಡಿದ್ದಾರೆ. ನೀವು ಇಲ್ಲಿ ರೆಫರ್ ಮಾಡ್ಕೋಬೋದು. ಎಸ್ಸೆ ರೈಟಿಂಗ್ ಆಗಿರ್ಬೋದು, ಲೆಟರ್ ರೈಟಿಂಗ್ ಆಗಿರ್ಬೋದು, ಎಲ್ಲವುದು ನೀಟಾಗಿ ಬರೆದಿದ್ದಾರೆ. ಇಲ್ಲಿ ಕಂಪ್ಲೀಟ್ ಮಾರ್ಕ್ಸ್ ಸಿಕ್ಕಿದೆ ಅವ್ರಿಗೆ. ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಮಾಡಿದ್ದಾರೆ, ಆದರೆ ಅದಕ್ಕೆ ಅವರು ಕನ್ಸಿಡರ್ ಮಾಡಿಲ್ಲ, ಮಾರ್ಕ್ಸ್ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ನೀವು ರೀತಿ ಇದೇ ನೀವು ಇದೇ ರೀತಿ ಎಕ್ಸಾಮ್ನ ಬರೆದು ಚೆನ್ನಾಗೆ ಮಾರ್ಕ್ಸ್ ಸ್ಕೋರ್ ಮಾಡಿ. Thank you for watching.